ಇಂದು ಮಂಡ್ಯ ನಗರದ ಕಾರಿಮನೆ ಗೇಟ್ ಹತ್ತಿರ ತಡೆಗೋಡೆ ನಿರ್ಮಾಣ ಹಾಗೂ ಮಂಡ್ಯ ನಾಗಮಂಗಲ ಮುಖ್ಯ ರಸ್ತೆಯಿಂದ ಸ್ಮಶಾನಕ್ಕೆ ಹೋಗುವ ರಸ್ತೆ ಅಚ್ಚುಕಟ್ಟು ರಸ್ತೆ ಅಭಿವೃದ್ಧಿ ಕಾಮಗಾರಿಗೆ ಗುದ್ದಲಿ ಪೂಜೆಯನ್ನು ನೆರವೇರಿಸಿದರು. ಅಂದಾಜು ಮೊತ್ತ 5 ಕೋಟಿ ವೆಚ್ಚದಲ್ಲಿ ಕಾಮಗಾರಿಗೆ ಗುದ್ದಲಿ ಪೂಜೆ ನೆರವೇರಿಸಿದ ಶಾಸಕರು ಹಾಗೂ ಇದೇ ಸಂದರ್ಭದಲ್ಲಿ ಕೌನ್ಸಿಲರ್ಗಳಾದ ಪೂರ್ಣಿಮಾ, ನಯೀಂ ಹಾಗೂ ಕಾಂಗ್ರೆಸ್ ಮುಖಂಡರುಗಳು ಭಾಗಿಯಾಗಿದ್ದರು.
ಒಂದು ಸ್ಟೆಪ್ ಹಿಂದಕ್ಕೆ ಬನ್ನಿ ಅನಿಲ್.
ಹಿಂದಕ್ಕೆ ಬನ್ನಿ, ಹಾಕೋರಂತೆ ಒಟ್ಟಿಗೆ ಹಾಕೋರಂತೆ, ಇದಾಗ್ಲಿ ಮೇಲೆ ಹಾಕೋರಂತೆ.
ಅಲ್ಲ, ಸರಿ ಸರಿ ಸರಿ, ಹಂಗೆ ನಿಂತ್ಕೊಳ್ಳ. ಸರಿ, ಹಂಗೆ ನಿಂತ್ಕೊಳ್ಳ.
ಅಣ್ಣ ಇಲ್ಲಿ ಹಾಕಮ ಅಧ್ಯಕ್ಷರೇ,
ಅಣ್ಣ ಅಣ್ಣ, ಹಂಗೆ ರೀ, ಹಂಗೆ ರೀ.
ಇಲ್ಲಿ ನಿಮ್ ತಂದವ್ರು ಹಾಕ್ಸ್ಕಣ, ನಮ್ಮ ಹುಡುಗರು ಹೆಂಗಾರ ಇರ್ಲಿ.
ಹಾಕಿ ಹಾಕಿ, ಅದ್ರ ಮೇಲೆ ಹಾಕಿ ಹಾಕಿ, ಅದ್ರ ಮೇಲೆ
ಹಾಕಿ ಹಾಕಿ, ಅದ್ರ ಮೇಲೆ ಹಾಕಿ.
ಹಾಕಿ, ಅದ್ರ ಮೇಲೆ ಹಾಕಿ.
ಸೈಡ್ ಬನ್ನಿ, ಸೈಡ್ ಬನ್ನಿ, ಸೈಡ್ ಸೈಡ್ ಸೈಡ್. ಸರ್, ಹಿಂದೆ ಬನ್ನಿ ಸರ್, ಹಿಂದೆ.
ಅದು ಮುಂದೆ ಬಾ.
ಮೇಲಿಂದ.
ಸಬ್ಸ್ಕ್ರೈಬ್ ಬಟನ್ ಮೇಲೆ ಕ್ಲಿಕ್ ಮಾಡಿ ಹಾಗೂ ನಮ್ಮ ಹೊಸ ವಿಡಿಯೋಸ್ ಅಪ್ಲೋಡ್ಗೋಸ್ಕರ ಪಕ್ಕದಲ್ಲಿ ಕಾಣುವ ಬೆಲ್ ಬಟನ್. ನಮ್ಮೆಲ್ಲ ವಿಡಿಯೋಗಳನ್ನ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಕಮೆಂಟ್ ಮಾಡಿ.